ಪಠ್ಯ ಒಂದು ಭಾಗ ಆರರಲ್ಲಿ ಬುದ್ಧನ ಸಮಕಾಲೀನರು. ಈ ಮುಖಪುಟದಲ್ಲಿ ಬುದ್ಧನಿಗೆ ಸಂಬಂಧಿಸಿದ ಛ ಛಾಯಾಚಿತ್ರವು ಇದೆ. ಭಾಗ ಆರು, ಬುದ್ಧನ ಸಮಕಾಲೀನರು. ಖಂಡ ಒಂದು, ಬುದ್ಧನ ಸಮಕಾಲೀನರು. ಒಂದು. ಗೌತಮ ಬುದ್ಧನು ಪರಿವ್ರಾಜಕನಾಗಿ ದೀಕ್ಷೆಯನ್ನು ಸ್ವೀಕರಿಸಿದ ಸಂದರ್ಭವು ಭಾರತದಲ್ಲಿ ವೈಚಾರಿಕವಾಗಿ ಕ್ಷೋಭೆಯ ಕಾಲವಾಗಿತ್ತು. ಆ ಕಾಲಘಟ್ಟದಲ್ಲಿ ಅಸ್ತಿತ್ವದಲ್ಲಿದ್ದ ಬ್ರಾಹ್ಮಣ ದರ್ಶನಕ್ಕೆ ವಿರುದ್ಧವಾಗಿ ಅರವತ್ತೆರಡು ಮಾದರಿ ವಿವಿಧ ದಾರ್ಶನಿಕ ಸಂಪ್ರದಾಯಗಳು ಇದ್ದವು. ಅವುಗಳಲ್ಲಿ ಆರು ಕ್ಲಿಷ್ಟವಾದ ಸಂಪ್ರದಾಯಗಳು ತಮ್ಮ ವೈಶಿಷ್ಟ್ಯಪೂರ್ಣವಾದ ಚಿಂತನೆಗಳಿಂದ ಗಮನ ಸೆಳೆದಿದ್ದವು. ಎರಡು. ಅವುಗಳಲ್ಲಿ ತತ್ವಶಾಸ್ತ್ರದ ಒಂದು ಶಾಖೆಗೆ ಪುರಾಣ ಕಸಪ್ಪ ಎಂಬುವನು ಮುಖ್ಯಸ್ಥನಾಗಿದ್ದನು. ಅವನ ಪ್ರತಿಪಾದಿಸಿದ ಸಿದ್ಧಾಂತವನ್ನು ಅಕ್ರಿಯವಾದ ಎಂದು ಕರೆಯಲಾಗಿದೆ. ಇದರ ಪ್ರಕಾರ ಯಾವ ಕರ್ಮವೂ ಆತ್ಮವನ್ನು ತಟ್ಟುವುದಿಲ್ಲ. ವ್ಯಕ್ತಿಯೊಬ್ಬನು ತಾನೇ ಸ್ವತಃ ಒಂದು ಕರ್ಮವನ್ನು ಮಾಡಬಹುದು ಅಥವಾ ಬೇರೊಬ್ಬನನ್ನು ಕರ್ಮವನ್ನು ಮಾಡುವಂತೆ ಪ್ರೇರೇಪಿಸಬಹುದು, ಘಾಸಿಗೊಳಿಸಬಹುದು, ಬೇರೊಬ್ಬನಿಂದ ಕೊಲ್ಲಿಸಬಹುದು. ಒಬ್ಬನು ಕಳ್ಳತನ, ದರೋಡೆ ಇವುಗಳನ್ನು ಮಾಡಬಹುದು ಅಥವಾ ಬೇರೆಯವರಿಂದ ಮಾಡಿಸಬಹುದು. ಒಬ್ಬನು ಸುಳ್ಳು ಹೇಳಬಹುದು ಅಥವಾ ಬೇರೊಬ್ಬರನ್ನು ಸುಳ್ಳು ಹೇಳುವಂತೆ ಪ್ರಚೋದಿಸಬಹುದು. ಇಂಥ ಇಂಥ ಯಾವುದೇ ಕ್ರಿಯೆಗಳು ಆತ್ಮವನ್ನು ತಟ್ಟುವುದಿಲ್ಲ. ಎಂಥದೇ ಸ್ವೇಚ್ಛಾಚಾರದ ಕೃತ್ಯವಾದರೂ ಅದರಿಂದ ಯಾವ ರೀತಿಯ ಪಾಪ ಪಾಪವೂ ಅದಕ್ಕೆ ಆಗದು. ಆದ್ದರಿಂದ ಆತ್ಮಕ್ಕೆ ಒಳ್ಳೆಯ ಮತ್ತು ಕೆಟ್ಟ ಎಂಬ ಮೌಲ್ಯಗಳಾಗಲಿ ಅರ್ಹತೆಗಳಾಗಲಿ ಇರುವುದಿಲ್ಲ. ಒಬ್ಬ ವ್ಯಕ್ತಿಯು ಮರಣಾನಂತರ ಅವನು ಯಾವ ಪಂಚಭೂತಗಳಿಂದ ಸೃಷ್ಟಿಯಾಗಿದ್ದನೋ ಅವುಗಳಲ್ಲಿ ಲೀನವಾಗುತ್ತಾನೆ. ಅವನ ಶರೀರವಾಗಲಿ ಆತ್ಮವಾಗಲಿ ಉಳಿಯುವುದಿಲ್ಲ. ಮೂರು. ಇನ್ನೊಂದು ಶಾಖೆ ಅಥವಾ ಸಂಪ್ರದಾಯವು ನಿಯತಿವಾದ ಎಂಬ ಹೆಸರಿನಲ್ಲಿ ಚಾಲ್ತಿಯಲ್ಲಿತ್ತು. ಇದರ ಪ್ರಮುಖ ಚಿಂತಕನ ಹೆಸರು ಮಕಾಲಿ ಗೋಶಾಲ್ ಎಂದು. ಅವನ ಸಿದ್ಧಾಂತ ಒಂದು ರೀತಿಯಲ್ಲಿ ವಿಧಿ ವಿಧಿವಾದದ ಸಿದ್ಧಾಂತದ ರೂಪದಲ್ಲಿತ್ತು. ಅವನ ಪ್ರಕಾರ ಯಾವೊಬ್ಬ ವ್ಯಕ್ತಿಯು ಏನನ್ನು ಮಾಡಲಾರ ಅಥವಾ ಮಾಡ ಮಾಡದೇ ಇರಲಾರ. ಘಟನೆಗಳು ತಂತಾನೇ ಘಟಿಸುತ್ತವೆ. ಯಾವೊಬ್ಬನೂ ಅವುಗಳನ್ನು ಘಟಿಸುವಂತೆ ಮಾಡಲಾರ. ಯಾರೊಬ್ಬರು ದುಃಖವನ್ನು ನಿವಾರಿಸಲಾರರು ಅಥವಾ ಅದನ್ನು ಕಡಿಮೆ ಮಾಡಿಕೊಳ್ಳಲಾರರು, ಇಲ್ಲವೇ ಹೆಚ್ಚಿಸಿಕೊಳ್ಳಲಾರರು. ಪ್ರತಿಯೊಬ್ಬರು ಈ ಜಗತ್ತಿನ ಅನುಭವಗಳಲ್ಲಿ ತಮ್ಮ ಪಾಲನ್ನು ಅನುಭವಿಸಿರಲೇ ಅನುಭವಿಸಲೇಬೇಕು. ಮೂರು. ಮೂರನೇ ಪ್ರಸ್ಥಾನದ ಹೆಸರು ಉಚ್ಛೇದವಾದ ಎಂಬುದಾಗಿತ್ತು. ಅಜಿತ ಕೇಶ ಕಂಬಲ ಎಂಬ ಚಿಂತಕನು ಇದರ ಮುಖ್ಯಸ್ಥನಾಗಿದ್ದನು. ಇವನ ಸಿದ್ಧಾಂತವು ಒಂದು ರೀತಿಯ ಸರ್ವನಾಶವಾದ ವಾದವಾಗಿದ್ದು ಯಜ್ಞಯಾಗಗಳು ಮತ್ತು ಹೋಮ ಹವನಗಳಲ್ಲಿ ಯಾವ ಉರುಳು ಇಲ್ಲ ಎಂದು ಸಾರುತ್ತಿತ್ತು. ಅದನ್ನು ಅಲ್ಲಗಳೆಯುವ ಸಿದ್ಧಾಂತವೂ ಆಗಿತ್ತು. ಇವನ ಪ್ರಕಾರ ಮನುಷ್ಯನು ಮಾಡುವ ಯಾವುದೇ ಕೆಲಸಗಳಿಂದ ಉಂಟಾಗುವ ಫಲಾಫಲಗಳಿಗೆ ಫಲಾಫಲಗಳಿಗೂ ಆತ್ಮಕ್ಕೂ ಸ್ವರ್ಗಕ್ಕೂ ಇಲ್ಲ ಆತ್ಮಕ್ಕೂ ಸ್ವರ್ಗವೂ ಇಲ್ಲ, ನರಕವೂ ಇಲ್ಲ. ಮಾನವನು ಈ ಜಗತ್ತಿನಲ್ಲಿನ ಕೆಲವೊಂದು ದುಃಖದ ಮೂಲಧಾತುಗಳಿಂದ ಮಾಡಲ್ಪಟ್ಟಿದ್ದಾನೆ.
ಆದ್ದರಿಂದ ಆತ್ಮವು ಅತೃಪ್ತಿ ಮತ್ತು ದುಃಖದಿಂದ ಪಾರಾಗಲಾರದು. ಈ ದುಃಖ ಅಥವಾ ನೋವು ಎಂಬುದು ತಾನಾಗಿಯೇ ಕೊನೆಗೊಳ್ಳುವಂಥದ್ದು. ಆತ್ಮವು ಮಹಾಕಲ್ಪಗಳ ಎಂಬತ್ತು ನಾಲ್ಕು ಲಕ್ಷ ಜನ್ಮಾಂತರಗಳ ಸರಣಿಯನ್ನು ಆಯ್ದು ಬರಬೇಕು. ಆತ್ಮವು ಮಹಾಕಲ್ಪಗಳ ಎಂಬತ್ತು ನಾಲ್ಕು ಲಕ್ಷ ಜನ್ಮಾಂತರಗಳ ಸರಣಿಯನ್ನು ಆಯ್ದು ಬರಬೇಕು. ಆಗ ಮಾತ್ರ ಆತ್ಮನ ಈ ದುಃಖ ಮತ್ತು ನೋವು ಅಂತ್ಯಗೊಳ್ಳುತ್ತದೆ. ಅದಕ್ಕೆ ಮೊದಲು ಯಾವ ಯಾವ ಮಾರ್ಗದಿಂದಲೂ ಆತ್ಮಕ್ಕೆ ಅಂಟಿಕೊಂಡು ಬಂದಿರುವ ನೋವು ಮತ್ತು ದುಃಖ ಕೊನೆಗೊಳ್ಳಲಾರದು. ಐದು. ಇವುಗಳ ಜೊತೆಗೆ ಪ್ರಚಲಿತವಿದ್ದ ಇನ್ನೊಂದು ಶಾಖೆ ಎಂದರೆ ಅನನ್ಯವಾದ. ಪಕುದ್ ಕು ಪಕುದ್ ಕಚ್ಚಾಯನಿ ಎಂಬುವನು ಈ ಸಿದ್ಧಾಂತದ ಮೂಲಪುರುಷ. ಅವನ ಪ್ರಕಾರ ಜೀವದ ರಚನೆಯಲ್ಲಿ ಪೃಥ್ವಿ, ಆಪ್, ತೇಜಸ್, ವಾಯು, ಸುಖ, ದುಃಖ ಮತ್ತು ಆತ್ಮ ಎಂಬ ಏಳು ಮೂಲದ್ರವ್ಯಗಳು ಅಡಗಿವೆ. ಈ ಪ್ರತಿಯೊಂದು ದ್ರವ್ಯವು ಮತ್ತೊಂದರಿಂದ ಭಿನ್ನವಾಗಿದ್ದು ಸ್ವತಂತ್ರವಾಗಿರುತ್ತದೆ. ಒಂದು ಮತ್ತೊಂದನ್ನು ಯಾವ ರೀತಿಯಲ್ಲಿಯೂ ಬಾಧಿಸಲಾರದು. ಅವು ಪ್ರತ್ಯೇಕವಾಗಿ ಸ್ವಂತ ಅಸ್ತಿತ್ವವನ್ನು ಹೊಂದಿದ್ದು ಶಾಶ್ವತವಾಗಿರುತ್ತವೆ. ಅವನ ಪ್ರಕಾರ ಒಬ್ಬ ವ್ಯಕ್ತಿಯ ತಲೆಯನ್ನು ಕತ್ತರಿಸಿದ ಮಾತ್ರಕ್ಕೆ ವ್ಯಕ್ತಿಯು ಸಾಯಲಾರ. ಆ ಕತ್ತಿಯು ಈ ಏಳು ಮೂಲದ್ರವ್ಯಗಳನ್ನು ತಾಕಿದಾಗ ಮಾತ್ರ ಸಾವು ಸಂಭವಿಸುತ್ತದೆ. ಆರು. ಸಂಜಯ್ ಸಂಜಯ್ ಬೇಲುಪುತ್ತ ಎಂಬುವನ ತತ್ವಸಿದ್ಧಾಂತದ ಶಾಖೆಯನ್ನು ವಿಕ್ಷೇಪವಾದ ಎಂದು ಕರೆಯಲಾಗುತ್ತಿತ್ತು. ಅದು ಒಂದು ರೀತಿಯ ಸಂದೇಹವಾದಂತೆ ಇತ್ತು. ಸಂಜಯ ಬೇಲುಪುತ್ತನು ತನ್ನ ಸಿದ್ಧಾಂತದಲ್ಲಿ ಈ ರೀತಿ ವಾದಿಸಿದ್ದಾನೆ. ನನ್ನನ್ನು ಯಾರಾದರೂ ಸ್ವರ್ಗ ಎಂಬುದು ಇದೆಯೇ ಎಂದು ಕೇಳಿದಾಗ ಇದೆ ಎಂದು ಅನ್ನಿಸಿದರೆ ಇದೆ ಅನ್ನುತ್ತೇನೆ, ಇಲ್ಲ ಎನಿಸಿದರೆ ಇಲ್ಲ ಅನ್ನುತ್ತೇನೆ. ಅದೇ ರೀತಿಯಲ್ಲಿ ಯಾರಾದರೂ ಈ ಮನುಷ್ಯನು ಸೃಷ್ಟಿಗೊಂಡದ್ದು ಹೇಗೆ, ಅವನು ತನ್ನ ಕರ್ಮದ ಫಲವಾಗಿ ಸುಖ ದುಃಖಗಳನ್ನು ಅನುಭವಿಸಬೇಕೆ ಹಾಗೂ ಅನುಭವಿಸಬೇಕೆ ಹಾಗೂ ಮನುಷ್ಯನು ಸತ್ತ ಮೇಲೆ ಅವನ ಆತ್ಮವು ಅಮರವಾಗುತ್ತದೆಯೇ ಎಂದು ಕೇಳಿದರೆ ಈ ಎಲ್ಲ ಪ್ರಶ್ನೆಗಳಿಗೆ ಇಲ್ಲ ಎಂಬುದು ನನ್ನ ಉತ್ತರವಾಗಿರುತ್ತದೆ. ಏಕೆಂದರೆ ಅವುಗಳು ಅಸ್ತಿತ್ವದಲ್ಲೇ ಇಲ್ಲ. ಏಳು. ಆರನೇ ದಾರ್ಶನಿಕವಾದ ಹೆಸರು ಚಾತುರ್ ಆರನೆಯ ದಾರ್ಶನಿಕವಾದದ ಹೆಸರು ಚ ಚಾತುರ್ಯಾಮ ಸಂವರವಾದ ಎಂದು. ಈ ಸಿದ್ಧಾಂತವನ್ನು ಪ್ರತಿಪಾದಿಸಿದವನು ಮಹಾವೀರ ಅಥವಾ ನಿಗಂಥನಾಥಪುತ್ತ. ಇವನು ಗೌತಮ ಬುದ್ಧನ ಹಿರಿಯ ಸಮಕಾಲೀನ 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 ಸಮಕಾಲೀನವಾಗಿದ್ದವನು. ಗೌತಮನು ಅರಿವಿನ ಬೆಳಕನ್ನು ಹರಸುತ್ತಿದ್ದ ಕಾಲಘಟ್ಟದಲ್ಲಿ ಇವನು ಇನ್ನೂ ಜೀವಂತವಾಗಿದ್ದನು. ಅವನ ಬೋಧನೆ ಪ್ರಕಾರ ಜೀವಾತ್ಮನು ತಾನು ಹಿಂದಿನ ಜನ್ಮ ಮತ್ತು ಈಗಿನ ಸ್ಥಳ ಜನ್ಮಗಳಲ್ಲಿ ಮಾಡಿದ ಪಾಪ ಕರ್ಮಗಳಿಗನುಸಾರವಾಗಿ ಮರುಜನ್ಮವನ್ನು ಪಡೆಯುತ್ತಾನೆ.
ಮರುಜನ್ಮವನ್ನು ಪಡೆಯುತ್ತಾನೆ. ತಪಶ್ಚರ್ಯದಿಂದ ಮನುಷ್ಯನು ಪಾಪ ಮುಕ್ತನಾಗಬಲ್ಲನು. ಆದ್ದರಿಂದ ಸಾಧಕರಾದವರು ಈ ಜನ್ಮದಲ್ಲಿ ಯಾವ ಪಾಪ ಕರ್ಮವನ್ನು ಮಾಡದೆ, ಅಂದರೆ ಒಂದು ಕೊಲ್ಲದಿರುವುದು, ಎರಡು ಕಳ್ಳತನ ಮಾಡದಿರುವುದು, ಮೂರು ಸುಳ್ಳು ಹೇಳದಿರುವುದು, ನಾಲ್ಕು ಆಸೆಯನ್ನು ಹೊಂದದಿರುವುದು ಮತ್ತು ಬ್ರಹ್ಮಚರ್ಯ ಪಾಲಿಸುವುದು. ಈ ಚಾತುರ್ಯವನ್ನು ಧರ್ಮಗಳನ್ನು ಪಾಲಿಸಿ ಜನ್ಮಾಂ ಚಾತುರ್ಯಾಮ ಧರ್ಮಗಳನ್ನು ಪಾಲಿಸಿ ಜನ್ಮಾಂತರವನ್ನು ಕೊನೆಗೊಳಿಸಬೇಕು ಎಂದು ಮಹಾವೀರನು ಬೋಧಿಸಿದನು. ಖಂಡ ಎರಡು. ತನ್ನ ಸಮಕಾಲೀನರ ಚಿಂತಕರ ಕುರಿತಾಗಿ ಬುದ್ಧನ ಮನೋಧರ್ಮ. ಒಂದು. ಗೌತಮ ಬುದ್ಧನು ಹೊಸ ತತ್ವಜ್ಞಾನಿಗಳ ಯಾವ ಬೋಧನೆಯನ್ನು ಒಪ್ಪಲಿಲ್ಲ. ಎರಡು. ಆದರೆ ಯಾವುದೇ ಕಾರಣಗಳಿಲ್ಲದೆ ಬುದ್ಧನು ಅವರುಗಳ ವಾದವನ್ನು ನಿರಾಕರಿಸಲಿಲ್ಲ. ಅವುಗಳನ್ನು ನಿರಾಕರಿಸಲು ಬುದ್ಧನು ನೀಡಿದ ಕಾರಣಗಳೆಂದರೆ, ಒಂದು. ಪುರಾಣ ಕಶ್ಯಪ ಅಥವಾ ಪಕುದ್ ಕಚ್ಚಾಯನನ ವಾದಗಳನ್ನು ಸತ್ಯವೆಂದು ಒಪ್ಪುವುದಾದರೆ ಈ ಲೋಕದಲ್ಲಿ ಯಾರು ಬೇಕಾದರೂ ಹಿಂಸೆ ಮತ್ತು ಯಾವುದೇ ರೀತಿಯ ಕೆಟ್ಟ ಕಾರ್ಯಗಳನ್ನು ಮಾಡಬಹುದು. ಯಾವುದೇ ರೀತಿಯ ಸಾಮಾಜಿಕ ಜವಾಬ್ದಾರಿ ಅಥವಾ ಪ್ರಾಮುಖ್ಯದ ಅರಿವಿಲ್ಲದೆ ಯಾರು ಯಾರನ್ನಾದರೂ ಕೊಲ್ಲಬಹುದು ಎಂಬ ತೀರ್ಮಾನಕ್ಕೆ ಈ ವಾದವು ನಮ್ಮನ್ನು ಕೊಂಡೊಯ್ಯುತ್ತದೆ. ಎರಡು. ಮಕಾಲಿ ಗೋಶಾಲನ ವಾದವು ನಿಜ ಎನ್ನುವುದಾದರೆ ಮನುಷ್ಯನು ಕೇವಲ ಅದೃಷ್ಟ ಅದೃಷ್ಟದ ಗುಲಾಮನಾಗಿರಬೇಕಾಗುತ್ತದೆ. ಇದನ್ನು ಒಪ್ಪಿಕೊಂಡರೆ ಅವನಿಗೆ ಎಂದಿಗೂ ಬಿಡುಗಡೆ ದೊರಕಲಾರದು. ಐದು. ಅಜಿತ ಕೇಶ ಕಂಬಲನ ಸಿದ್ಧಾಂತದ ಪ್ರಕಾರ ಮನುಷ್ಯನು ಮಾಡಬಹುದಾದ ಒಂದೇ ಒಂದು ಕಾರ್ಯವೆಂದರೆ ತಿನ್ನುವುದು, ಕುಡಿಯುವುದು ಮತ್ತು ಸುಖಲೋಲುಪನಾಗಿರುವುದು ಎಂದಾಗುತ್ತದೆ. ಆರು. ಸಂಜಯ ಬೇಲಪುತ್ತನ ಸಿದ್ಧಾಂತವು ಸತ್ಯ ಎನ್ನುವುದಾದರೆ ಮನುಷ್ಯನು ತನ್ನ ಬದುಕಿನಲ್ಲಿ ಯಾವುದೇ ನಿರ್ದಿಷ್ಟವಾದ ತತ್ವ ಸಿದ್ಧಾಂತಗಳಿಲ್ಲದೆ ತ್ರಿಶಂಕು ಸ್ಥಿತಿಯಲ್ಲಿ ಇರಬೇಕಾಗುತ್ತದೆ. ಏಳು. ಇನ್ನು ನಿಗಂಥನಾಥಪುತ್ತ ಅಥವಾ ಮಹಾವೀರನ ಸಿದ್ಧಾಂತವನ್ನು ಸತ್ಯ ಎಂದು ಒಪ್ಪುವುದಾದರೆ ಮನುಷ್ಯನು ತನ್ನ ಜೀವನವನ್ನು ಕೇವಲ ದೇಹದಂಡನೆ ಮತ್ತು ತಪಸ್ಸಾಧನೆಗೆ ಮೀಸಲಿ ಮೀಸಲಿರಿಸಬೇಕಾಗುತ್ತದೆ. ಇದರಿಂದಾಗಿ ಮನುಷ್ಯನು ತನ್ನ ಸಹಜ ಪ್ರವೃತ್ತಿಗಳಾದ ಆಶೆ ಆಕಾಂಕ್ಷೆಗಳನ್ನೆಲ್ಲ ತೊರೆಯಬೇಕಾಗುತ್ತದೆ. ಎಂಟು. ಇಂಥ ಕಾರಣಗಳಿಂದಾಗಿ ತನ್ನ ಸಮಕಾಲೀನ ತತ್ವಜ್ಞಾನಿಗಳು ಸೂಚಿಸಿದ ಯಾವ ಜೀವನ ಮಾರ್ಗವೂ ಬುದ್ಧನಿಗೆ ಸರಿಯೆನಿಸಲಿಲ್ಲ. ಈ ಸಿದ್ಧಾಂತಗಳೆಲ್ಲವೂ ಅಸಹಾಯಕರು ಮತ್ತು ಅಜಾಗರೂಕರು ರೂಪಿಸಿದ ಚಿಂತನೆಗಳಂತೆ ಅವನಿಗೆ ಕಾಣಿಸಿದವು. ಆದ್ದರಿಂದ ಬುದ್ಧನು ಪರ್ಯಾಯ ಮಾರ್ಗದಲ್ಲಿ ಬೆಳಕನ್ನು ಕಾಣಲು ನಿರ್ಧರಿಸಿದನು. ಭಾಗ ಏಳು, ಹೋಲಿಕೆ ಮತ್ತು ವ್ಯತ್ಯಾಸದಲ್ಲಿ ಬುದ್ಧನ ಛಾಯಾಚಿತ್ರ. ಭಾಗ ಏಳು, ಪಠ್ಯ ಒಂದರಲ್ಲಿ ಭಾಗ ಏಳು, ಹೋಲಿಕೆ ಮತ್ತು ವ್ಯತ್ಯಾಸ. ಭಾಗ ಏಳರಲ್ಲಿ ಹೋಲಿಕೆ ಮತ್ತು ವ್ಯತ್ಯಾಸ. ಖಂಡ ಒಂದು, ಬುದ್ಧನು ನಿರಾಕರಿಸಿದ ನಿರಾಕರಿಸಿದ ವಿಚಾರಗಳು. ಒಂದು.
ಬುದ್ಧನು ತನ್ನ ಚಿಂತನೆಗಳ ಮೂಲಕ ಹೊಸ ನಿಯಮವನ್ನು ನಿರೂಪಿಸುವ ಕಾಲಕ್ಕೆ ಆ ಕಾಲಘಟ್ಟದಲ್ಲಿ ಜನರ ಮನಸ್ಸನ್ನು ಕೆಲವು ವಿಚಾರಗಳು ಗಟ್ಟಿಯಾಗಿ ಆಕ್ರಮಿಸಿಕೊಂಡಿದ್ದವು. ಇದಕ್ಕೆ ಸಾಕ್ಷಿಯಾಗಿ ಆ ಕಾಲದ ಧಾರ್ಮಿಕ ವಿಚಾರಗಳ ಸಮೀಕ್ಷೆ ಪ್ರಕಾರ ಆಚರಣೆಯಲ್ಲಿದ್ದ ಆಚರಣೆಯಲ್ಲಿದ್ದ ನಂಬಿಕೆಗಳೆಂದರೆ ವೇದಗಳಲ್ಲಿ ಯಾವುದೇ ರೀತಿಯ ದೋಷವಿಲ್ಲವೆಂಬ ನಂಬಿಕೆ, ಮೋಕ್ಷದ ಪ್ರಕಾರ ಆತ್ಮವು ಪುನಃ ಹುಟ್ಟುವುದಿಲ್ಲ ಎಂಬ ನಂಬಿಕೆ, ಮೋಕ್ಷವನ್ನು ಪಡೆಯಲು ಯಜ್ಞಯಾಗಾದಿಗಳಿಗೆ ಯಜ್ಞಯಾಗಾದಿಗಳೇ ಪರಿಣಾಮಕಾರಿಯಾದ ಮಾರ್ಗವೆಂಬ ನಂಬಿಕೆ, ಚಾತುರ್ವರ್ಣದಲ್ಲಿ ನಂಬಿಕೆ ಇಡುವುದು ಮಾದರಿ ಸಮಾಜ ಮತ್ತು ಸಂಘಟನೆಗೆ ಅತ್ಯವಶ್ಯಕ, ಈ ಜಗತ್ತು ಈಶ್ವರನಿಂದ ಸೃಷ್ಟಿಯಾಗಿದೆ ಮತ್ತು ಬ್ರಹ್ಮತತ್ವವು ಇದರ ಮೂಲತಳಹದಿಯಾಗಿದೆ, ಆತ್ಮದಲ್ಲಿ ನಂಬಿಕೆ ಇಡುವುದು, ಆತ್ಮವು ಸಂಸಾರದಲ್ಲಿ ಭವಚಕ್ರದಲ್ಲಿ ಸಂಚರಿಸುತ್ತಾ ಇರುತ್ತದೆ ಎಂಬ ನಂಬಿಕೆ, ಕರ್ಮ ಸಿದ್ಧಾಂತದ ಪ್ರಕಾರ ಮನುಷ್ಯನ ಮನುಷ್ಯನ ಈಗಿನ ಸ್ಥಿತಿಯು ಆತನ ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ಪುಣ್ಯ ಮುಂತಾದ ಕ್ರಿಯೆಗಳಿಂದ ನಿರ್ಧರಿಸಲಾಗುತ್ತದೆ ಎಂಬ ನಂಬಿಕೆ. ಎರಡು. ಬುದ್ಧನು ತನ್ನ ಹೊಸ ಸಿದ್ಧಾಂತದ ತತ್ವಗಳನ್ನು ತತ್ವಗಳನ್ನು ನಿರೂಪಿಸುವಾಗ ಈ ಹಳೆಯ ನಂಬಿಕೆಗಳಿಗೆ ಪರ್ಯಾಯವಾಗಿ ಪರ್ಯಾಯವಾಗಿ ತನ್ನದೇ ಆದ ರೀತಿಯಲ್ಲಿ ಪ್ರತಿಕ್ರಿಯಿಸಿದನು. ಮೂರು. ಅವನು ಸ್ಪಷ್ಟವಾಗಿ ನಿರಾಕರಿಸಿದ ವಿಚಾರಗಳು ಈ ಕೆಳಗಿನಂತಿವೆ. ನಾನು ಯಾರು, ಎಲ್ಲಿಂದ ಬಂದಿದ್ದೇನೆ ಮತ್ತು ಎಲ್ಲಿಗೆ ಹೋಗುತ್ತಿದ್ದೇನೆ ಎಂಬ ಪ್ರಶ್ನೆಗಳಲ್ಲಿ ನಿರತವಾಗಿರುವುದನ್ನು ಬುದ್ಧ ಖಂಡಿಸಿದನು. ಆತ್ಮದ ಆತ್ಮದ ವಿಚಾರ ಕುರಿತಂತೆ ಪ್ರಚಲಿತದಲ್ಲಿದ್ದ ನಂಬಿಕೆಗಳನ್ನು ನಿರಾಕರಿಸಿದ ಅವನು ಆತ್ಮವು ದೇಹ ಸಂವೇದನೆ ಆತ್ಮವು ದೇಹ ಸಂವೇದನೆ ಅಥವಾ ಅದೊಂದು ಚೇತನವೆಂದು ಚರ್ಚೆ ಮಾಡುವುದನ್ನು ವಿರೋಧಿಸಿದನು. ಕೆಲವು ಧಾರ್ಮಿಕ ಗುರುಗಳು ಪ್ರಚಾರ ಮಾಡುತ್ತಿದ್ದ ಎಲ್ಲ ಬಗೆಯ ಶೂನ್ಯವಾದದ ತರ್ಕಗಳನ್ನು ಅವನು ವಿರೋಧಿಸಿದನು. ಆಚರಣೆಯಲ್ಲಿದ್ದ ಎಲ್ಲ ವಿಧವಾದ ನಂಬಿಕೆಗಳನ್ನು ಅವನು ಖಂಡಿಸಿದನು. ವಿಶ್ವದ ಉಗಮವು ಒಂದು ನಿರ್ದಿಷ್ಟ ಕಾಲದಲ್ಲಿ ಆರಂಭವಾಯಿತು ಎಂಬ ವಾದವನ್ನು ವಾದವನ್ನು ಅವನು ನಿರಾ ಅವನು ನಿರಾಕರಿಸಿದನು. ಮನುಷ್ಯನು ದೇವರ ಸೃಷ್ಟಿ ಅಥವಾ ಬ್ರಹ್ಮನ ದೇಹದಿಂದ ಜನಿಸಿದನೆಂಬ ವಾದವನ್ನು ಬುದ್ಧನು ತಳ್ಳಿಹಾಕಿದನು. ಆತ್ಮ ಎಂಬುದು ಅಸ್ತಿತ್ವದಲ್ಲಿದೆ ಎಂಬ ಮಾತನ್ನು ಅವನು ನಿರಾಕರಿಸಿದನು. ಖಂಡ ಎರಡು. ಬುದ್ಧನು ಪರಿಷ್ಕರಿಸಿದ ವಿಚಾರಗಳು. ಕಾರ್ಯಕಾರಣಕ್ಕೆ ಸಂಬಂಧಿಸಿದಂತೆ ಮಹಾಸಿದ್ಧಾಂತವನ್ನು ಹಾಗೂ ಅದರ ಉಪಸಿದ್ಧಾಂತಗಳನ್ನು ಅವನು ಒಪ್ಪಿಕೊಂಡನು. ಆದರೆ ವಿಧಿ ಸಿದ್ಧಾಂತದ ಪ್ರಕಾರ ಮನುಷ್ಯನ ಜೀವನ ದೃಷ್ಟಿ ಮತ್ತು ಈ ಲೋಕದಲ್ಲಿ ಅವನು ಏನೇನು ನಿರ್ವಹಿಸಬೇಕೆಂದು ದೇವರಿಂದ ನಿರ್ಧಾರವಾಗಿರುತ್ತದೆ ಎಂಬ ಸಿದ್ಧಾಂತವನ್ನು ಬುದ್ಧನು ತಿರಸ್ಕರಿಸಿದನು. ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳಿಗೆ ದುಃಖವನ್ನು ಉಂಟು ಮಾಡುವ ಶಕ್ತಿ ಇದೆ, ಅವು ಈಗಿನ ಪ್ರಯತ್ನಗಳನ್ನು ನಿಷ್ಫಲಗೊಳಿಸುತ್ತವೆ ಎಂಬ ಸಿದ್ಧಾಂತವನ್ನು ಅವನು ತಿರಸ್ಕರಿಸಿದನು. ಕರ್ಮವು ಒಂದು ವಿಧಿ ಎಂಬ ನಂಬಿಕೆಯನ್ನು ಅವನು ಅಲ್ಲಗಳೆದನು. ಹಳೆಯ ಕರ್ಮ ಸಿದ್ಧಾಂತಕ್ಕೆ ಬದಲಾಗಿ ಹೆಚ್ಚು ವೈಜ್ಞಾನಿಕವಾದ ಕರ್ಮ ಸಿದ್ಧಾಂತವನ್ನು ಮಂಡಿಸುವುದರ ಮೂಲಕ ಹಳೆಯ ಬಾಟಲಿಗೆ ಹೊಸ ಮದ್ಯ ಹೊಸ ಮದ್ಯವನ್ನು ತುಂಬಿದನು ಹೊಸ ಮದ್ಯವನ್ನು ತುಂಬಿದನು. ಸಂಸಾರ ಭವಚಕ್ರ ಸಿದ್ಧಾಂತಕ್ಕೆ ಪರ್ಯಾಯವಾಗಿ ಪುನರ್ಜನ್ಮ ಎಂಬ ಸಿದ್ಧಾಂತವನ್ನು ಮಂಡಿಸಿದನು. ಮೋಕ್ಷ ಸಿದ್ಧಾಂತದ ಬದಲು ನಿಚ್ಚಾಣ ಸಿದ್ಧಾಂತವನ್ನು ಮಂಡಿಸಿದನು.
ನಿಚ್ಚಾಣ ಸಿದ್ಧಾಂತವನ್ನು ಮಂಡಿಸಿದನು. ಈ ರೀತಿಯಲ್ಲಿ ಬುದ್ಧನ ಬುದ್ಧನು ರೂಪಿಸಿದ ಸಿದ್ಧಾಂತವು ಒಂದು ನೂತನ ರೂಪದ ನಿಯಮ ಅಥವಾ ಶಾಸನವಾಯಿತು. ಅದರಲ್ಲಿದ್ದ ಅಲ್ಪ ಸ್ವಲ್ಪ ಹಳೆಯ ಅಂಶಗಳು ಈಗ ಪರಿಷ್ಕೃತವಾಗಿವೆ. ಖಂಡ ಮೂರು. ಬುದ್ಧನು ಸ್ವೀಕರಿಸಿದ ವಿಚಾರಗಳು. ಒಂದು. ಪ್ರತಿಯೊಂದು ವಿಚಾರಕ್ಕೂ ಮನಸ್ಸೇ ಪ್ರ ಮುಖ್ಯವಾದ ಕೇಂದ್ರವಾಗಿದ್ದು ಪ್ರತಿಯೊಂದು ವಿಚಾರಕ್ಕೂ ಮನಸ್ಸೇ ಮುಖ್ಯವಾದ ಕೇಂದ್ರವೆಂದು ಗುರುತಿಸಿರುವುದು ಆತನ ಉಪದೇಶಗಳಲ್ಲಿ ಕಾಣುವ ಮುಖ್ಯವಾದ ಅಂಶ. ಎರಡು. ಮನಸ್ಸು ಎಂಬುದು ಅಸ್ತಿತ್ವದಲ್ಲಿರುವ ವಸ್ತುಗಳಿಗಿಂತ ಪ್ರಾಮುಖ್ಯವಾದದ್ದು. ಅದು ಅವುಗಳನ್ನು ಆಳುತ್ತದೆ ಹಾಗೂ ಸೃಷ್ಟಿಸುತ್ತದೆ. ಮನಸ್ಸನ್ನು ತಿಳಿದು ತಿಳಿದುಕೊಂಡರೆ ಎಲ್ಲ ವಸ್ತುಗಳನ್ನು ತಿಳಿದುಕೊಂಡಂತೆ. ಮೂರು. ಮನಸ್ಸು ಎಂಬುದು ಎಲ್ಲ ವಿಷಯಗಳಿಗೂ ನಾಯಕನ ಸ್ಥಾನದಲ್ಲಿರುತ್ತದೆ. ಶಾರೀರಿಕ ಸಾಮರ್ಥ್ಯದಿಂದ ಮನಸ್ಸು ಸೃಷ್ಟಿಯಾಗುತ್ತದೆ. ನಾಲ್ಕು. ಮನಸ್ಸಿನ ಸಂಸ್ಕಾರಕ್ಕೆ ನಾವು ಮೊದಲ ಆದ್ಯತೆಯನ್ನು ನೀಡಬೇಕು. ಐದು. ನಮ್ಮ ಒಳಗಿಂದ ಒಳಗಿನಿಂದ ಹುಟ್ಟುವ ಎಲ್ಲ ರೀತಿಯ ಕೆಟ್ಟ ಅಥವಾ ಒಳ್ಳೆಯ ಭಾ ಒಳ್ಳೆಯ ಭಾವನೆಗಳಿಗೂ ಮತ್ತು ಬಾಹ್ಯದಿಂದ ಐದು. ನಮ್ಮ ಒಳಗಿನಿಂದ ಹುಟ್ಟುವ ಎಲ್ಲ ರೀತಿಯ ಕೆಟ್ಟ ಅಥವಾ ಒಳ್ಳೆಯ ಭಾವನೆಗಳು ಭಾವನೆಗಳಿಗೂ ಮತ್ತು ಬಾಹ್ಯದಿಂದ ಉಂಟಾಗುವ ಪರಿಣಾಮಗಳಿಗೂ ಮನಸ್ ಮನಸ್ಸೇ ಕಾರಣ ಎಂಬುದು ಬುದ್ಧನ ಉಪದೇಶದ ಎರಡನೆಯ ಮುಖ್ಯವಾದ ಅಂಶ. ಆರು. ಪಾಪಕೃತ್ಯಗಳು ಅಥವಾ ಅದಕ್ಕೆ ಸಂಬಂಧಿಸಿದ ದ್ವೇಷ ಅಥವಾ ಕೆಡುಕು ಮಾಡುವ ಭಾವನೆಗಳು ಇವೆಲ್ಲವೂ ಮನಸ್ಸಿನಲ್ಲಿ ಹುಟ್ಟುತ್ತವೆ. ಅದೇ ರೀತಿ ಒಳ್ಳೆಯ ಭಾವನೆಗಳು ಸಹ ಅದೇ ಮನಸ್ಸಿನಲ್ಲಿ ಹುಟ್ಟುತ್ತವೆ. ಏಳು. ಒಳ್ಳೆಯ ಒಳ್ಳೆಯ ಮಾತುಗಳನ್ನಾಡಿದರೆ ಅಥವಾ ಒಳ್ಳೆಯ ಕೃತ್ಯಗಳನ್ನು ಮಾಡುತ್ತೇನೆ ಎಂದು ಸಂಕಲ್ಪ ಮಾಡಿದರೆ ಅಂಥ ವ್ಯಕ್ತಿಯ ಮನಸ್ಸನ್ನು ಎತ್ತಿನ ಬಂಡಿಯ ಗಾಲಿಗಳು ಎತ್ತಿನ ಹೆಜ್ಜೆಯನ್ನು ಹಿಂಬಾಲಿಸುವಂತೆ ಒಳ್ಳೆಯತನವು ನಮ್ಮನ್ನು ಹಿಂಬಾಲಿಸಿ ಧರ್ಮವನ್ನು ಶುದ್ಧೀಕರಿಸಲು ಸಾಧ್ಯವಾಗುತ್ತದೆ. ಒಂಬತ್ತು. ಎಲ್ಲ ರೀತಿಯ ಪಾಪಕೃತ್ಯಗಳನ್ನು ತ್ಯಜಿಸಬೇಕೆಂಬ ಅವನ ಬೋಧನೆಯ ಬೋಧನೆಯ ಮೂರನೇ ಮುಖ್ಯ ವಿಚಾರವಾಗಿದೆ. ಹತ್ತು. ಧರ್ಮವು ಧಾರ್ಮಿಕ ತತ್ವಗಳ ಆಚರಣೆ ಮೇಲೆ ನಿಂತಿದೆ ಹೊರತು ಧಾರ್ಮಿಕ ಗ್ರಂಥಗಳ ಮೇಲೆ ಅಲ್ಲ ಎಂಬುದು ಬುದ್ಧನ ಉಪದೇಶದ ಪ್ರಮುಖವಾದ ನಾಲ್ಕನೇ ವಿಚಾರ. ಇವುಗಳನ್ನು ಅವಲೋಕಿಸಿದಾಗ ಬುದ್ಧನ ಧರ್ಮವು ಅವನ ಸ್ವಂತ ಸೃಷ್ಟಿಯಲ್ಲ ಎಂದು ಹೇಳಲು ಯಾರಿಗೆ ಸಾಧ್ಯ? ಬುದ್ಧನ ಧರ್ಮವು ಅವನ ಸ್ವಂತ ಸೃಷ್ಟಿಯಲ್ಲ ಎಂದು ಹೇಳಲು, ಕ್ಷಮಿಸಬೇಕು, ಇಲ್ಲಿ ಧರ್ಮ ಅಂತ ಬಂದಿದೆ, ನಾನು ಕ್ಷಮಿಸಬೇಕು, ಇಲ್ಲಿ ಬುದ್ಧನ ಧರ್ಮ ಅಂತ ಹೇಳ್ತಾ ಇದೆ, ಟ್ರಾನ್ಸ್ಲೇಟ್ ಆಗಿದೆ, ಅದನ್ನು ಬುದ್ಧನ ಧಮ್ಮ ಅಂತ ಕರಿತೀವಿ. ಬುದ್ಧನ ಧಮ್ಮವು ಅವನ ಸ್ವಂತ ಸೃಷ್ಟಿಯಲ್ಲ ಎಂದು ಹೇಳಲು ಯಾರಿಗೆ ಸಾಧ್ಯ?